ಗೌರವ ಕೊಂಡಿದ್ದೀರಿ.
ಆಪಾದನೆ ಮಾಡಕ್ಕಾಗುತ್ತೆ, ಕೇಳಿಸ್ಕೊಳಕ್ಕಾಗಲ್ವಾ?
ಸಭಾಧ್ಯಕ್ಷ, ಐದು ನಿಮಿಷ
ಅವರು ಎಲ್ಲಿವರೆಗೆ ಸ್ಪಷ್ಟೀಕರಣ ಮಾಡ್ತಾರೆ ನಾವು ಸುಮ್ಮನೆ ಇರ್ತೇವೆ.
ಹಂಗಾಗೋದಿಲ್ಲ ಸ್ವಾಮಿ, ನನ್ನ ಮೇಲೆ ಆರೋಪ ಮಾಡಿದ್ದಾರೆ.
ಅಲ್ಲಿಂದ ಮುಂದುವರೆದು ರಾಜಕೀಯ ಭಾಷಣಕ್ಕೆ ಬಂದ್ರೆ ನಾವು
ನಾನು ಒಂದ್ ನಿಮಿಷ ಅಧ್ಯಕ್ಷರೇ, ದಯವಿಟ್ಟು ಮುಗಿಸ ಐದು ನಿಮಿಷ ಮುಗಿಸ್ತೇನೆ.
ಮಾತಾಡಿ, ಮುಗಿಸಿ.
ಸುಮ್ಮನೆ ಆಗೋದಿಲ್ಲ,
ಬೆಲೆ
ಅವ್ರು ಮಾತಾಡಿ,
ಸ್ಪೀಕರ್ನ ಆದೇಶದ ಉಲ್ಲಂಘನೆ ಆಗುತ್ತೆ.
ಮಾನ್ಯ ಸಭಾಧ್ಯಕ್ಷರೇ,
ನೀವು ಮಾತಾಡಿ.
ಅಧ್ಯಕ್ಷರೇ, ತಮಗೆ ನಿವೇದನೆ, ತಮಗೆ ನಿವೇದನೆ, ತಮಗೆ ನಿವೇದನೆ, ಅವರು ಸ್ಪಷ್ಟೀಕರಣ ಮಾಡ್ಲಿ, ಅವ್ರಿಗೆ ಹಕ್ಕಿದೆ, ತಾವು ಅವಕಾಶ ಕೊಟ್ಟಿದ್ದೀರಾ, ಸರ್ಕಾರ ಗೌರವವಾಗಿ ಅವ್ರ ಸ್ಪಷ್ಟೀಕರಣ ಕೇಳುತ್ತೆ.
ನಾನು ಹೇಳ್ತೇನೆ ಇವತ್ತು ಪಾಪ ಮಾನ್ಯ ಸಭಾಧ್ಯಕ್ಷರೇ, ಏನ್ ಮುಖ್ಯಮಂತ್ರಿಗಳಿಗೆ ಇವತ್ತು ಸಿಬಿಐ ಬಗ್ಗೆ ವಿಶ್ವಾಸ ಬಂದಿದೆ. ನೂರ ಐವತ್ತು ಕೋಟಿ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆ ತನಿಖೆ ಆಗ್ಲಿ.
ಆದ್ರೆ ರಾಜಕೀಯ ಭಾಷಣ ಮಾಡೋದಕ್ಕೆ ಪ್ರತ್ಯೇಕವಾಗಿ ಅವಕಾಶ ಕೊಡಿ ಅವ್ರಿಗೆ, ನಮ್ದೇನು ತಕರಾರಿಲ್ಲ.
ಇವತ್ತು ಅನ್ವರ್ ಮಾನಪ್ಪಾಡಿ ಏನ್ ವರದಿ ಕೊಟ್ಟು ಜಸ್ಟಿಸ್ ಆನಂದ್ ಅವರು ವರದಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಸಿಬಿಐ ತನಿಖೆ ಕೊಡಿ.
ಈಗ ಈಗ ಕ್ಲಾರಿ ಚರ್ಚೆ
ಅರೆ ಕೂಡ್ರಿ, ನೀವ್
ಇವತ್ತೇನು
ಕ್ಲಾರಿಫಿಕೇಶನ್
ಹೇಳ್ದಂಗೆ
ಮುಖ್ಯಮಂತ್ರಿಗಳು ಮೂಡ ಹಗರಣ
ಚರ್ಚೆ ಬೇಡ.
ಕೇಳ್ಕೊಳಕ್ಕಾಗುತ್ತಾ? ನಾವ್ ಹೇಳ್ತೀವಿ ಕೇಳಿ ಸ್ವಲ್ಪ.
ಸಿಬಿಐ ತನಿಖೆ ಆಗ್ಬೇಕು ಅಂತ ಹೇಳಿದ್ದು ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಚರ್ಚೆ ನಡೀತಾ ಇದೆ. ಅವನ್ನು ಸರಿ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಅದಕ್ಕೆ ಸಿಬಿಐ ತನಿಖೆ ಕೊಡ್ಲಿ. ಸ್ವತಃ ಮುಖ್ಯಮಂತ್ರಿಗಳು ಅವರಿಗೆ ಪರಮಾಧಿಕಾರ ಇದೆ, ಯಾವ ವಿಚಾರವನ್ನ ಸಿಬಿಐ ತನಿಖೆ ಕೊಡಬೇಕು ಅಂತ ಹೇಳಿ ಅವ್ರ ಮನಸ್ಸಲ್ಲಿದೆ.
ಆಯ್ತು
ಈ ಮೂರು ವಿಚಾರವನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ. ನಾನು ಕೊನೆಯದ ಒಂದು ಮಾತನ್ನ ಹೇಳ್ತೇನೆ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಯಡಿಯೂರಪ್ಪನವ್ರನ್ನ ಇವತ್ತೇನು ರಾಜಕೀಯವಾಗಿ ಹತ್ತಿಕ್ಬೇಕು ಅಂತೇಳಿ ಇವತ್ತು ತೇಜೋವಧೆ ಮಾಡ್ತಕ್ಕಂಥ ಕೆಲಸ.
ಬಿಡ್ರಿ, ರಾಜಕೀಯ ಭಾಷಣ ಯಾಕೆ
ಆಯ್ತು,
ಒಂದ್ ನಿಮಿಷ ಸಭೆ ನಾನು ಮುಗಿಸ್ತೇನೆ.
ಮಾಡ್ತೀರಾ ಬಿಡ್ರಿ. ಈ ಸಮಸ್ಯೆಗಳ ಬಗ್ಗೆ ಮಾತಾಡಿ, ಬರೀ ರಾಜಕಾರಣ ಭಾಷಣ
ಇವತ್ತೇನು
ಸರಿ
ಮಾಡ್ತಕ್ಕಂಥದ್ದಲ್ಲ.
ಇವತ್ತೇನು
ಚರ್ಚೆಗೆ ಅವಕಾಶ ಮಾಡ್ಕೊಡಿ.
ಇವತ್ತು ಯಾರೋ ಮುಖ್ಯಮಂತ್ರಿ
ಉತ್ತರ ಕರ್ನಾಟಕ
ಆಯ್ತು,
ಮಾನ್ಯ ಸಭಾಧ್ಯಕ್ಷ, ನಾನು
ಸದನ ಇರೋದು
ಬೇಗ ಮುಗಿಸಿ
ಮುಗಿಸ್ತೇನೆ,
ರಾಜಕೀಯ ಚರ್ಚೆ ಮಾಡ್ಲಿಕ್ಕೆ
ಕ್ಲಾರಿಫಿಕೇಶನ್.
ನಾನು ಮುಗಿಸ್ತೇನೆ ಸಭಾಧ್ಯಕ್ಷ, ಎರಡು ನಿಮಿಷ ಮುಗಿಸ್ತೇನೆ, ಎರಡು ನಿಮಿಷ ಮುಗಿಸ್ತೇನೆ, ಎರಡೇ ನಿಮಿಷ ಮುಗಿಸ್ತೇನೆ.
ಚರ್ಚೆ ಮಾಡೋದಲ್ಲ. ಅಧ್ಯಕ್ಷ, ಮುಖ್ಯಮಂತ್ರಿ ಭಾಷಣ ಕೇಳಿದ್ರೆ ಆಯ್ತು, ಪ್ರಶ್ನೋತ್ತರ ತಗೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ಏನು ಮುಖ್ಯಮಂತ್ರಿಗಳ ವಿರುದ್ಧ
ಆಯ್ತು
ಆಗ್ಲಿ ಸಮಯ ಕೊಟ್ಟಿಲ್ಲ.
ಮುಖ್ಯಮಂತ್ರಿಗಳ ವಿರುದ್ಧ ಯಾರು ಆರೋಪ ಮಾಡಿದ ಸ್ನೇಹ ಸ್ನೇಹಮಯಿ ಕೃಷ್ಣ ಅವ್ರ ವಿರುದ್ಧ ಇವತ್ತು ಸರ್ಕಾರ
ಅವರಿಗೆ ಕ್ಲಾರಿಫಿಕೇಶನ್ಗೆ ಟೈಮ್ ಕೊಟ್ಟಿದ್ರೆ ಅಥವಾ ಅವ್ರು ಏನ್
ಆಯ್ತು, ಕ್ಲಾರಿಫಿಕೇಶನ್
ಪಿತೂರಿಯನ್ನು
ತಮ್ಮ ಹೇಳ್ತಾ ಇದ್ದಾರೆ
ಮುಗೀತಲ್ಲ, ತಾವು
ಮಾಡಿದ್ದಾರೆ.
ಹೇಳ್ಬೇಕು.
ಹೇಳಿದ್ರಲ್ಲ ಈಗ.
ನಾನೇ ಒಂದೇ ನಿಮಿಷ ಮುಗಿಸ್ತೇನೆ, ಒಂದೇ ನಿಮಿಷ ಮುಗಿಸ್ತೇನೆ ಸಭಾಧ್ಯಕ್ಷರೇ, ಒಂದೇ ನಿಮಿಷ ಮುಗಿಸ್ತೇನೆ.
ಯಡಿಯೂರಪ್ಪನವ್ರ ಬಗ್ಗೆ, ಮುಖ್ಯಮಂತ್ರಿಗಳ ಬಗ್ಗೆ ಮಾತನಾಡೋದು ಈ ಸಂದರ್ಭದಲ್ಲಿ
ತಾವು ಕೊಟ್ಟಿರೋ ಅವಕಾಶವನ್ನ ಅವರು ಪದೇ ಪದೇ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ.
ಇವತ್ತೇನು ಯಡಿಯೂರಪ್ಪನವ್ರನ್ನ ರಾಜಕೀಯವಾಗಿ ಹತ್ತಿಕ್ಬೇಕು ಅಂತೇಳಿ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ.
ವಿಷಯ ಸ್ಪಷ್ಟೀಕರಣ ಏನ್ ಬೇಕಾದ್ರೂ ಮಾಡ್ಲಿ, ಆದ್ರೆ ರಾಜಕೀಯ ಭಾಷಣಕ್ಕೆ
ಇದು ನನ್ನ ಮೊನ್ನೆದಲ್ಲ, ಇದೇ
ಆಯ್ತು
ಬೆಳಿಗ್ ಬೆಳಿಗ್ಗೆ ನಿಂತ್ಕೊಂಡ್ರೆ ಈಗ ಉತ್ತರ
ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಿದ್ದಾಗ
ಆಯ್ತು, ಈಗ
ಕರ್ನಾಟಕದ ಮೇಲೆ ಚರ್ಚೆ ಬೇಕಿಲ್ವಾ?
ಸಿಎಜಿ ರಿಪೋರ್ಟ್ ಮೇಲೆ ಇಪ್ಪತ್ತೈದು ಎಫ್ I R ಗಳನ್ನು ರಿಜಿಸ್ಟರ್ ಮಾಡಿದ್ರು.
ಹಾಗಾದ್ರೆ ಬೆಳಿಗ್ಗೆ ಬೆಳಿಗ್ಗೆ ವಿಷಯಾಂತರ ಮಾಡ್ಕೊಂಡು ಉತ್ತರ ಕರ್ನಾಟಕದ ಚರ್ಚೆಯನ್ನ ಯಾರು ಹಳ್ಳಿಗೆ ಹಳ್ಳಕ್ಕೆ ತಳ್ತಾ ಇರೋದು?
ಯಡಿಯೂರಪ್ಪರು ಯಾವತ್ತೂ ಕೂಡ ಬೆನ್ ತೋರ್ಸಿ ಓಡೋಗ್ತಕ್ಕಂಥ ಕೆಲಸ ಮಾಡ್ಲಿಲ್ಲ. ಹಾಗಾಗಿ ಇವತ್ತು ಕೋವಿಡ್ ತನಿಖೆ ನೆಪ ಮಾಡಿಕೊಂಡು
ಈಗ ಆಯ್ತು ಬೇಡ.
ಯಾವ್ದ್ಯಾವ್ದು
ಈಗ ನಿಮ್ಮ
ಒಂದ್
ಮಾತಾಡ್ತಾ ಇದ್ದಾರೆ
ಕ್ಲಾರಿಫಿಕೇಶನ್
ನಿಮಿಷ ಒಂದ್ ನಿಮಿಷ
ಅಧ್ಯಕ್ಷರೇ?
ಚರ್ಚೆ ಮಾಡ್ಬೇಕಲ್ಲ, ಈ
ಅಧ್ಯಕ್ಷರೇ, ನಾನು
ಒಂದೇ ನಿಮಿಷ
ರೀತಿ ಚರ್ಚೆ ಎಲ್ಲಿಗೆ
ಸ್ವಲ್ಪ
ಒಂದೇ ನಿಮಿಷ ಮುಗಿಸ್ತೇನೆ,
ಹೋಗ್ತದೆ?
ರಾಜಕೀಯ ಭಾಷಣ
ಒಂದೇ ನಿಮಿಷ
ನೀವೆಲ್ಲ ಸೀನಿಯರ್ಸ್ ಮೆಂಬರ್ಸ್, ನಿಮ್ಗೆ ಗೊತ್ತಿದೆ.
ಮಾಡ್ಬೇಕು, ಬೆಳಿಗ್ ಬೆಳಿಗ್ಗೆ ನನ್ಗೂ ಅವಕಾಶ ಕೊಡಿ,
ಪ್ರಶ್ನೆ ರಾಜಕಾರಣ ನೀವೇ.
ಒಂದೇ ನಿಮಿಷ ಮುಗಿಸ್ತೇನೆ, ಒಂದೇ ನಿಮಿಷ,
ಆಯ್ತು, ನೀವು ಕ್ಲಾರಿಫಿಕೇಶನ್
ನನಗೂ ರಾಜಕೀಯ ಭಾಷಣಕ್ಕೆ
ಒಂದೇ ಒಂದೇ ನಿಮಿಷ
ಮುಗಿಸಿ.
ಬೆಳಿಗ್ ಬೆಳಿಗ್ಗೆ ಅವಕಾಶ ಕೊಡಿ ಅಂತ
ಮುಗಿಸ್ತೇನೆ, ಒಂದೇ ನಿಮಿಷ,
ಕೋವಿಡ್ ಜೊತೆಗೆ ಏನ್ ಸಂಬಂಧ?
ಹೇಳ್ತಾ ಇದ್ದೇನೆ.
ಒಂದೇ ನಿಮಿಷ, ಒಂದೇ ಕೂತ್ಕೊಳ್ಳೋಣ, ದಯವಿಟ್ಟು ಕೂತ್ಕೊಳ್ಳಿ, ಒಂದೇ
ತಾವು ರಾಜಕೀಯ ಭಾಷಣ ಮಾಡೋದಾದ್ರೆ ನನ್ಗೂ ಮಾತಾಡೋಕ್ ಬರ ಇದೆ ಸರ್.
ಆಯ್ತು, ಬೇಗ
ನಿಮಿಷ,
ಅಲ್ಲ, ನೀವು ವಿಷಯ ಮಾತಾಡಿ,
ಮುಗಿಸಿ.
ಒಂದೇ ನಿಮಿಷ ಮುಗಿಸ್ತೇನೆ.
ವಿಷಯ ಬಿಟ್ಟು ಸ್ಪಷ್ಟೀಕರಣ ಬಿಟ್ಟು ಎಲ್ಲ ಮಾತಾಡ್ತಾ ಇದ್ದೀರಾ.
ಹಾಗಾಗಿ ಇವತ್ತು ಜವಾಬ್ದಾರಿ ಇರ್ತಕ್ಕಂಥ ಸಚಿವರು ಒಬ್ಬ ಸದಸ್ಯನ ಮೇಲೆ ಆರೋಪ ಮಾಡಿದಾಗ ಓಡೋಗ್ತಕ್ಕಂಥ ಪ್ರಶ್ನೆ ಅಲ್ಲ.
ತಮ್ಮ ಸ್ಪಷ್ಟೀಕರಣವಾದ್ರೂ ಏನು? ನಾನು ತಮ್ಗೆ ಕೇಳೋದು, ನಿಮ್ಮ
ಆಯ್ತು,
ಇದು ಗೌರವ ಕೊಡೋದಲ್ಲ.
ಸ್ಪಷ್ಟೀಕರಣ ಏನು?
ಧೈರ್ಯ ಇದ್ರೆ ಇವತ್ತು ಧೈರ್ಯ
ಈ ಟೈಪ್ ನೀವು
ನನ್ಗೆ
ಇದ್ರೆ
ಮಾತಾಡಿ ಗೌರವ ಕೊಡೋದಲ್ಲ.
ಇಲ್ಲಿವರೆಗೂ ಯಾವ್ದು ತಮ್ಮದು ಸ್ಪಷ್ಟೀಕರಣ ಅಂತ ನನ್ಗೆ
ನೂರ ಐವತ್ತು ಕೋಟಿ ಆರೋಪನ ಸಿಬಿಐ ತನಿಖೆ ಕೊಡ್ಲಿ,
ಈ ರೀತಿ ಮಾತಾಡೋದು
ಅರ್ಥ ಆಗಿಲ್ಲ.
ಅಲ್ಲ ಅಲ್ಲ
ಒಳ್ಳೇದಲ್ಲ.
ಮಾತಾಡ್ದೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಮಾನವ ಕೂಡ ಸಿಬಿಐ ತನಿಖೆ ಕೊಡ್ಲಿ, ಮೂಡ ವಿಚಾರವನ್ನು ಕೂಡ ಸಿಬಿಐ ತನಿಖೆ ಕೊಟ್ಟು ತನಿಖೆ ಎದುರಿಸ್ತಕ್ಕಂಥ ಧೈರ್ಯ ಮಾಡ್ಲಿ.
ಆಯ್ತು, ಈಗ ನಿಮ್ಮ ವಿಚಾರ ಮಾತಾಡಿ ಈಗ.
ಆರೋಪ ಮಾಡಿ ಹಿಟ್ ಅಂಡ್ ರನ್ ಮಾಡ್ತಕ್ಕಂಥ ಕೆಲಸ ಮಾಡಕ್ಕೆಲ್ಲ ಸದನ
ಓಕೆ,
ಹೌದು ಅಧ್ಯಕ್ಷರೇ, ಆ ಅದಾನಿ ಅದಾನಿ ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾನೆ, ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾನೆ.
ಇರ್ತಕ್ಕಂಥದ್ದು. ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ, ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ. ಇವತ್ತು ಸಿಬಿಐ ಬಗ್ಗೆ ಮಾತಾಡ್ತಕ್ಕಂಥವ್ರು ಇವತ್ತು ಪ್ರಿಯಾಂಕಾ
ಏನ್ ಮಾಡ್ತಾ ಇದ್ದಾರೆ ನಿಮ್ಮ ಸೀಳು ನಾಯಿಗಳು?
ಇವತ್ತು ಇವತ್ತು ಪ್ರಿಯಾಂಕ ಖರ್ಗೆ ಅವರು ಶುದ್ಧ ಅಸ್ತ್ರ ಅಂತ ಮಾತನಾಡ್ತಾರೆ.
ಏನ್ ಮಾಡ್ತಾ ಇದ್ದಾರೆ? ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ ನಿಮ್ಗೆ?
ಇವತ್ತು ಕೆ ಡಿ ಬಿ ಲ್ಯಾಂಡ್ ಅನ್ನ ಕೋಟಿಗಟ್ಟಲೆ
ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ?
ಎರಡೂವರೆ ಸಾವಿರ ಕೋಟಿ ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾರೆ ಅಂತ ಇವತ್ತು ಎಫ್ I R ಆಗಿದೆ ಅಮೆರಿಕದಲ್ಲಿ.
ಬರ್ತಕ್ಕಂಥ ಕೆ ಡಿ ಬಿ ಲ್ಯಾಂಡ್ ಅನ್ನ ವಾಪಸ್ ಕೊಡುವಂತ ಕೆಲಸ ಯಾಕೆ ಮಾಡಿದ್ರು ಇವತ್ತು ರಾಹುಲ್ ಖರ್ಗೆ ಖರ್ಗೆ ಅವರು? ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ನಮ್ಮ ಮೇಲೆ ಆರೋಪ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಭಾರತದಲ್ಲಿರೋ ನಿಮ್ಮ ಇಡಿ, ಸಿಬಿಐನವರು
ಆಯ್ತು, ಮುಗೀತಲ್ಲ.
ತನಿಖೆ ಕೊಡ್ಲಿ, ಸಿಬಿಐ
ಯಾರ ಮನೆ ಬಾಗಿಲು ಕಾಯ್ತಾ
ತಾವೆಲ್ಲ ವಿಚಾರ
ತನಿಖೆ ಕೊಡ್ಲಿ.
ಇದ್ದಾರೆ?
ಹೇಳಿದಿರಿ, ಕ್ಲಾರಿಫಿಕೇಶನ್ ಕೊಟ್ಟಿದ್ದೀರಿ, ಸಿಬಿಐ ತನಿಖೆ ಮಾಡ್ಲಿಕ್ಕೆ ಹೇಳಿ
ಏನು ಬರೀ ರಾಜಕೀಯ ದಾಳಿ ಮಾಡೋದು ಅವ್ರ ಕೆಲಸನ?
ಅಧ್ಯಕ್ಷರೇ, ಸಭಾ ಈ ಸದನ
ಮುಗೀತಲ್ಲ.
ರಾಜಕೀಯಕ್ಕೋಸ್ಕರ ಇಟ್ಕೊಂಡಿದ್ದೀರಾ ಅವರನ್ನ?
ಇರ್ತಕ್ಕಂಥದ್ದು ಮಾಡೋಕ್ಕಲ್ಲ ಇರ್ತಕ್ಕಂಥದ್ದು
ಮಾನ್ಯ ಅಧ್ಯಕ್ಷರೇ,
ಅದಾನಿ ನಿಮ್ ಕಣ್ಣು ಕಾಣೋದಿಲ್ಲ, ಬರೀ ಮೂಡ ಮಾತಾಡ್ತಿರಲ್ಲ.
ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ, ಜವಾಬ್ದಾರಿಯಿಂದ
ಮಾನ್ಯ
ತಾವು ಹೇಳಿದ್ರಲ್ಲ,
ಅದಾನಿ ಎರಡೂವರೆ
ಮಾತಾಡ್ಬೇಕಾಗ್ತದೆ.
ಮುಗೀತಲ್ಲ, ಮತ್ತೆ ಯಾಕೆ?
ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾನೆ.
ಅಧ್ಯಕ್ಷ, ಒಬ್ಬ ಸದಸ್ಯರ ಬಗ್ಗೆ ಸದನದಲ್ಲಿ
ಎಲ್ಲೋಗಿದ್ದಾರೆ ಏಳ್ನೂರು ಕೋಟಿ?
ನೀವು ಮಾತಾಡಿದ್ರೆ ನೀವು ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಹೇಳಿದ್ರಿ.
ಸಚಿವರು ಆರೋಪ ಮಾಡಿ ಐದು ನಿಮಿಷ ಬೇಡ
ಇವೆಲ್ಲ
ಅವ್ರು ಮಾತಾಡಿದ್ರೆ ನಾವು ಮಾತಾಡ್ತೇವೆ.
ಆಯ್ತು, ಮುಗಿತಲ್ಲ, ನೀವು ಮಾತಾಡಿ.
ಭ್ರಷ್ಟಾಚಾರ ಮುಚ್ಚಾಕ್ತಕ್ಕೆ ನಮ್ಮ ಮೇಲೆ
ಇವ್ರದೇ
ಕ್ಲಾರಿಫಿಕೇಶನ್
ಆರೋಪ ಮಾಡ್ತಾ ಇದ್ದಾರೆ.
ಶುರು ಮಾಡಿದ್ದು.
ಇಪ್ಪತ್ತು ನಿಮಿಷ ಆಯ್ತಲ್ಲ ಕೊಟ್ಟು ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ಆಯ್ತು ಮಂತ್ರಿಗಳೇ.
ಇವತ್ತು ಅವ್ರ ಸ್ಪಷ್ಟೀಕರಣಕ್ಕೆ ಬೇರೆ ಯಾವ್ದ್ಯಾವ್ದಕ್ಕೂ ಏನ್ ಸಂಬಂಧ?
ಅಧ್ಯಕ್ಷರೇ, ನಮ್ಮ
ಆಯ್ತು, ಮಾತಾಡಿದ್ರು ಅವರು.
ಇಲ್ಲ.
ಒಂದೇ ನಿಮಿಷ
ಆಯ್ತು.
ಅಲ್ಲ ಸರ್, ಸ್ಟಾರ್ಟಿಂಗ್ ವಿರೋಧ ಪಕ್ಷದವ್ರು ಹೇಳ್ತಾರೆ.
ಅಧ್ಯಕ್ಷರೇ, ನಮ್ಮ ರಾಜ್ಯದ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರ ಮೇಲೆ ಸನ್ಮಾನ್ಯ ಸಚಿವರಾದಂತ ಪ್ರಿಯಾಂಕಾ ಅವರು ಆಪಾದನೆ ಮಾಡಿದ್ರು.
ಅಧ್ಯಕ್ಷರೇ.
ಅವರು ಹೇಳಿದ್ರು, ನಾನು ಸುಮ್ಮನೆ ಆಪಾದನೆ ಮಾಡಿಲ್ಲ, ಪತ್ರಿಕೆ ನೋಡಿ ಅಂತ ಹೇಳಿದ್ದೀನಿ ಹೇಳಿದ್ರು. ಪತ್ರಿಕೆ ಆಗ್ಲಿ.